ಏ ಇರೇ ಇರೇ, ಅಂಗಡಿ ಹತ್ರಕ್ಕೆ ಏನೋ ಹೋಗೋಳೇನೋ. ಹೋಗಿತ್ತಾಳೆ ಹೇಳಿ, ಬಾಗ್ಲಾಕೊಂಬರ್ತೀನಿ ಅಂತಂದ ಹೋಗಿತ್ತಾಳೆ ಹೇಳಿ.
ಅಪ್ಪ, ಹೆಂಗಿದ್ಯಪ್ಪ?
ಸಾವಿತ್ರಮ್ಮ, ಏನೋ ನೋಡಮ್ಮ, ಇನ್ನು ಸಾಯ್ತೀರ ಬದುಕಿದ್ದೀನಿ.
ಯಾಕಪ್ಪ ಹಂಗಂತ ಇದೆಯಾ?
ಓ, ಇನ್ನೇನಮ್ಮ ಮಾಡಲಿ, ಈತ ಪ್ರಾಣ ಹೋಗು ಹೋಗ್ದೆ ಇವು ಹಾಳಾದ ಕೆಮ್ಮು ಕೆಮ್ಮಿ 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 ನಂಗಂತೂ ಸುಸ್ತಾಗುತ್ತದಮ್ಮ. ರಾತ್ರಿ ಎಲ್ಲ ಈ ಕೆಮ್ಮಿಂದ ನಿದ್ದೆನೇ ಇಲ್ಲ.
ಅಲ್ಲ, ಹಾಸ್ಪಿಟ್ಲಿಗೆ ಹೋಗಿದ್ದಂತೆ ಏನಂದ್ರಪ್ಪ?
ಆಸ್ಪತ್ರೆಗೆ ಹೋದ್ರೆ ಒಂದಷ್ಟು ಟಾನಿಕ್ಕು ಒಂದಷ್ಟು ಮಾತ್ರೆಗಳು ಕೊಡ್ತಾರಮ್ಮ. ಅಲ್ಲಮ್ಮ, ಎಷ್ಟು ದಿನದಿಂದ ನೀನು ನೋಡ್ಬೇಕು ನೋಡ್ಬೇಕಂತ ಇದ್ದೀನಿ, ಇವತ್ತು ಬಂದಿದ್ದೀಯಲ್ಲಮ್ಮ ನೀನು. ಆ ಯಾಕಮ್ಮ ಈ ಅಪ್ಪನ ಕಡೆಯಿಂದ ಆಗಿರೋ ಮೋಸ ಆದ್ರೆ ಏನು ಹೇಳು?
ಏನು ಮೋಸ ಆಗಿಲ್ಲ.
ಕೊನೆ ಚೆನ್ನಾಗಿದ್ದೀನಪ್ಪ?
ಹ್ಞೂ ಮಾವ, ಚೆನ್ನಾಗಿದ್ದೀನಿ ನಾನು. ನೀನು ಹೆಂಗಿದ್ದಿ ಮಾವ?
ಈಗಪ್ಪ ಹಿಂಗಿದ್ದೀನಿ.
ಅತ್ತೆ ಆತದ ಮಾವ?
ಅಂಗಡಿ ಬಾಕ್ಲಾಕೊಂಬತ್ತೀನಿ ಅಂತ ಹೋದ್ಲು, ಇನ್ನೂ ಬರಲ್ಲ.
ಮಾವ, ಆಸ್ಪತ್ರೆಗೆ ಏನು ಹೋಗಿಲ್ಲೇನೋ? ತೋರ್ಸ್ಕೊಂಬಂತಿಲ್ಲೇನೋ?
ಅವ್ನು ಸುರೇಶ್ನ ಕರ್ಕೊಂಡು ಹೋಗಿದ್ನಪ್ಪ, ತೋರ್ಸ್ಕೊಂಬನ್ನಿ.
ಮಾವ, ಇವಾಗ ನಾ ಕುಡಿಯೋದು ಬಿಟ್ಟಿದ್ಯಾ ಬಿಟ್ಟಿಲ್ಲ?
ಯಾವುದೂ ಇಲ್ಲ ಹೇಳಪ್ಪ, ಬಿಟ್ಬಿಟ್ಟಿದ್ದೀನಿ.
ಅಮ್ಮನ ಅಂಗಡಿ ಹತ್ರಕ್ಕೆ ಹೋಗೋಳಪ್ಪ.
ಬಾಕ್ಲಾಕೊಂಬತ್ತೀನಿ ಅಂತ ಹೋದ್ಲಮ್ಮ.
ಶಿಕೊನೆ, ಯಾವಾಗ ಬಂದ್ರಾ?
ಇವಾಗ ಬಂದ್ರತ್ತೆ.
ಅಲ್ಲ, ಅಷ್ಟಕ್ಕಿಂತ ಫೋನ್ ಮಾಡಿದ್ದೀನಿ, ನೀನು ಫೋನನ್ನ ಎತ್ಬಿಡೇನಿ. ಏನೇ ಈ ಜಂಬ ಬಂದ್ಬಿಟ್ಟದ್ ನಿಂಕ ಸಾವಿತ್ರಿ? ನೀನ್ ಇನ್ನೇನೇನು ಕೇಳಿ ತಲಕಾಯಿ ತಿಂತೀವ ಅಂತಮ್ಮ, ನಾನು ಫೋನ್ ಎತ್ತಿಲ್ಲ. ನೀನು ಚಿಕ್ಕದಾಗಿ ಪ್ರಶ್ನೆಗಳು ಕೇಳ್ತೀಯ ನನ್ನನ್ನ? ಏನ್ ನಿಮ್ಮ ಮನೆ ಸುದ್ದಿ ನಂಗೆ ತಿಳಿದು ಅಂತ ಅನ್ಕೊಂಡಿದ್ಯೇನೋ? ಹ್ಞೂ, ಇವಾಗ ಏನು ಏನು ಹೇಳು, ತಿಳಿತಾನೆ ಏನು ಮಾಡ್ತೀಯ ಇವಾಗ ನೀನು?
ಏಯ್, ಮಗು ಅಪರೂಪಕ್ಕೆ ಮನೆಗೆ ಬಂದವಳೆ, ಸುಮ್ಮನೆ ಇಲ್ದಿದ್ದೆಲ್ಲ ರಾಮಾಯಣ ಮಾಡಬೇಡ ನೀನು.
ಅಯ್ಯೋ, ನಾನೇನು ಮಾಡಿಲ್ಲಪ್ಪ, ಕೇಳಿದ್ನಷ್ಟೇ. ಅದಕ್ಕೆ ಅವಳು ಜಗಳಕ್ಕೆ ಬರ್ತಾಳೆ ನೋಡಿ ನನ್ನ ಮೇಲೆ. ಹ್ಞೂ, ಜಗಳಕ್ಕೆ ಬರ್ದಿರ ಇನ್ನೇನು ಮಾಡಬೇಕು? ಇನ್ನೇನು ಮಾಡ್ಬೇಕು ಹೇಳು? ನೀನು ಮಾತಾಡೋ ಮಾತುಗಳ್ಕ ಇನ್ನೇನೇನು ಕೇಳಕ್ಕೆ ಫೋನ್ಗೆ ಮಾಡಿದ್ವಿ ಅಂತ ಹೇಳ್ಬಿಟ್ಟು ನಾನು ಫೋನ್ ಎತ್ತಿಲ್ಲಮ್ಮ. ನೀನು ಮಹಾರಾಣಿ ಫೋನ್ ಎತ್ತಿಲ್ಲಲ್ಲಮ್ಮ, ಅದಕ್ಕೆ ನಿಮ್ಮ ಯಜಮಾನ್ ಫೋನ್ ಮಾಡಿದ್ ನಾನು. ಹ್ಞೂ ಸರಿ ಬಿಡು, ಒಳ್ಳೆ ಕೆಲಸ ಮಾಡ್ತೆ. ಅಲ್ಲೇ ದೊಡ್ಡವನ್ ಕೈ ಏನಕ್ಕೆ ಬೇಕಾಗಿತ್ತು ಇನ್ನೊಂದು ಮದುವೆ? ಬಂಗಾರಿ ಮಗಳನ್ನ ಮದುವೆ ಮಾಡ್ಕೊಂಬಂದವನಂತೆ, ಅವಾಗೆ ತಿಳಿದ್ಬಿಡ್ತಾ ಎಲ್ಲನೂ. ನಂಗೇನು ತಿಳಿದಮ್ಮ, ಮಾಧುನ ಹೇಳಿದ್ದು ಮದುವೆ ಮಾಡ್ಕೊಂಡವನೇ ಗೀತಿನ ನಿಮ್ಮ ಅಣ್ಣ ಮಗನು ಅಂತ ಹೇಳಿದ್ನು. ಅವ್ರ ಮನೇಲಿ ಕಡೆ ಎಲ್ಲ ಏನು ಕೋತೀಯ ನೀನು? ಇದೊಳ್ಳೆ ಚೆನ್ನಾಗದಲ್ಲ, ಒಂದೂರಾಗಿರೋರು ನಾವು ಒಬ್ರ ಮಕ ಒಬ್ರು ನೋಡ್ತಿರ್ತೀರಾ ನೀನು ನೋಡಿ ನೀನು.
ಆತೆ, ಅವನ ಹಣೆನಾಗ ಬರ್ದಿತ್ತೇನೋ, ಆಗೋಯ್ತು, ಇನ್ನೇನು ಮಾಡೋಕ್ಕಾಗಲ್ಲ ಬಿಡು. ಅವನು ಮಾಧವನು ಡೈವರ್ಸ್ ಕೊಟ್ಟಿದ್ನಂತಲ್ಲ.
ಹ್ಞೂ, ಡೈವರ್ಸ್ ಆಗೋಯ್ತಪ್ಪ, ಆಗೋಯ್ತು ಡೈವರ್ಸು. ಇಲ್ಲೇ ಅವಳು ಬಲೆ ಬಜಾರಿ ಬಾಯಿ ತಿರುಗಿಸ್ತಾ ಇದ್ಲು, ಅಲ್ಲ ಅದು ಹೆಂಗಿರ್ತಾಳ ಅದೇನ್ ಕತೆನೋ ಚಿಕ್ಕೋನಲ್ಲೇ, ಅದೇ ದಿಗ್ಲೆತ್ಕೊಂಡದ್ ನಂಕ.
ವಾ, ಅಷ್ಟೇನ ಬೀಳ್ತವೆ, ಬಾಯಿ ಮುಚ್ಕೊಂಡು ಇರಂಗಿದ್ರೆ ಇರ್ಬೇಕು ಅವಳು.
ನನಗೆ ಗೊತ್ತಿರೋ ಮಟ್ಟಿಗೆ ಅವಳು ಇನ್ನು ಮುಂದೆ ಹಂಗಿರಲ್ಲ ಅನ್ಸ್ತದೆ. ಸುಮ್ಮನೆ ರಮ್ಮ, ಎಲ್ಲ ಸರೋತದೆ, ನೀವು ಇಲ್ದಿದ್ದೆಲ್ಲ ಹೇಳ್ಬೇಡ್ರೆ. ಹೆಂಗಮ್ಮ ನಿನ್ ಬಾಯಕ್ಷ ಎಲ್ಲರ ಜೊತೆಗೂ ಚೆನ್ನಾಗಿದ್ರೆ ಅಷ್ಟೇ ಸಾಕು. ನಿಮ್ಮ ಅವನು?
ನಮ್ಮ ಅಪ್ಪನಿಲ್ಲ, ಕಾಪ್ ಮಾಡ್ಕೊಂಡು ನಮ್ಗೆ ಗುರ್ಚುಚೋರ್ ಮನೆ ಕೊಟ್ಟೋದ್ನು.
ಅಯ್ಯೋ, ಯಾಕ?
ಯಾಕಂದ್ರೆ ಇಷ್ಟ ಇಲ್ಲ ನಮ್ಮ ಅಪ್ಪನ್ಕ ದೊಡ್ಡವನ್ ಮದುವೆ ಆಗಿರೋದು, ಅದಕ್ಕೆ.
ಹೌದು, ಸರೋಜಿ ಎಲ್ಲವಳೆ ಸಾವಿತ್ರಿ?
ಎಲ್ಲವಳೆ, ಇಲ್ಲೇ ಮನೆಗೆ ಅವಳೆ. ಹ್ಞೂ, ಮನೆ ಮುಂಚೆ ಇದ್ಲಲ್ಲ ಮನೆ, ಆ ಮನೆಗೆ ಅವಳೆ.
ಓ ಹೌದಾ? ಅಲ್ಲ, ಅವಳನ್ನ ಕೂಡ ಇಟ್ಕೊಳಕತ್ತಾರಲ್ಲ ಶಿಕೋನೆ.
ಓ, ಕೇಳಿದ್ರಿ ನಾವು, ಬಾ ನಮ್ಮ ಜೊತೆಗೆ ಇರು ಅಂತ. ಅವಳು ಬರಲ್ಲ ಅಂತಂದ್ಲು.
ಅಮ್ಮ, ಮಾವ್ ಬಾರೆ ಸುನೀತಾ. ಬಾಬಾ, ಯಾವಾಗ ಬಂದ್ರೆ?
ಇವಾಗೇನಮ್ಮ ಬಂದಿದ್ವಾ? ಎಲ್ಲ ಚೆನ್ನಾಗಿದ್ದೀರಾ? ಕೃಷ್ಣ ಮಾಮ ಬಂದ ನೀನು?
ಹ್ಞೂ ಬಂದ್ರು, ನಿನ್ನೆ ಬಂದ್ರು ಮಾವನು.
ನಾವೆಲ್ಲ ಚೆನ್ನಾಗಿದ್ದೀರಮ್ಮ. ವಾಣಿ?
ಸ್ಕೂಲ್ಗೆ ಹೋಗೋಣ ಮವ.
ಹ್ಞೂ ಸರಮ್ಮ. ದೊಡ್ಡ ಮನುಷ್ಯನ ಅವತ್ತು ದಬ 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 ಅಂತ ಹೊಡ್ಕೊಂಡು ಕರ್ಕೊಂಬಂದ್ಬಿಟ್ಟು ನಿನ್ ಗಣ್ಣು. ಹಾಂ, ಏನಮ್ಮ ಮಾಡಬಾರ್ದು ದ್ರೋಹ ಮಾಡಿರೋದು ನಾವು ನಿಮ್ಕ?
ಏನು ದ್ರೋಹ ಮಾಡಿದ್ರಿ ಹೇಳು? ಇಲ್ಲ ನಿಮ್ಮ ಆಸ್ತಿ ಹಾಕೊಂಡಿದ್ರಾ? ಇಲ್ಲ ನಿಮ್ಮ ಸುದ್ದಿಗೆ ಬಂದಿದ್ರಾ? ನಿಮ್ಮ ಪ್ರಸ್ತಾಪಕ್ಕೆ ಬಂದಿದ್ರಾ? ಹಾಂ, ಯಾವ್ದಮ್ಮ ನಿಮ್ಮ ಆಸ್ತಿ ಹಾಕೊಂಡಿರೋಂಥದ್ದು? ನಮ್ಮ ಮನೆಗಿಂದ ನಿನ್ನ ಮಗಳನ್ನ ಒಡೆದು ಅಳಿಸ್ಕೊಂಡು ಕರ್ಕೊಂಬನ್ನು ನಿನ್ನ ಗಣ್ಣು. ಹಾಂ, ಆಸ್ತಿ ನೀನು ಕೇಳಬೇಕಾಗಿರೋದು ನಮ್ಮನ್ನಲ್ಲಮ್ಮ, ನಿಮ್ಮ ಅಮ್ಮನ ನಿಮ್ಮ ಅಪ್ಪನ ಕೇಳಬೇಕಾಗಿರೋದು.
ಏನ್ ಬಾಬಾ ಹಿಂಗ್ ಮಾತಾಡ್ತಾ ಇದೀಯಾ? ನಮ್ಮ ಅಮ್ಮನ್ಕ ಆಸ್ತಿ ಬರ್ಬೇಕು ತಾನೇ ಊಟದ ಮನೆಗಿಂದ?
ಯಾವುದು ಬರಬೇಕಾಗಿರೋದು ನಿಮ್ಮ ಅಮ್ಮನ ಆಸ್ತಿ? ಯಾವ್ದಮ್ಮ ಈ ಮನೆ ಯಾರು ಕಟ್ಕೊಟ್ಟಿರೋದು ಅನ್ಕೊಂಡಿದ್ಯಾ? ಹಾಂ, ನಮ್ಮ ಅಪ್ಪನ ಕಟ್ಸ್ಕೊಟ್ಟಿರೋದು. ಇವಾಗ ಇರೋ ಜಮೀನು 2 ಎಕರೆ ಯಾರ್ದು ಅನ್ಕೊಂಡಿದ್ಯಾ? ನಮ್ಮ ಅಪ್ಪನ ತಕ್ಕೊಟ್ಟಿರೋದು. ಇವಾಗ ಅಂಗಡಿಗೆ ಬಂಡವಾಳ ಯಾರಕ್ಕವ್ರು ಅನ್ಕೊಂಡಿದ್ಯಾ? ನಮ್ಮ ಅಪ್ಪನ ಹಾಕಿರೋದು. ನಿಮ್ಮ ಅಂಗಡಿಗೆ ಬಂಡವಾಳ ಯಾರಕ್ಕವ್ರು ಅನ್ಕೊಂಡಿದ್ಯಾ? ನಮ್ಮಪ್ಪನ ಹಾಕಿರೋದು. ಮನುಷ್ಯನ ಕಾರು ಅಷ್ಟಾದರೂ ನಿಯತ್ತಿರ್ಬೇಕು, ಹಿಂಗೆಲ್ಲ ಮಾತಾಡೋದು. ನಿಮ್ಮಮ್ಮನ್ನ ಬಿಟ್ಟಿದ್ಯಲ್ಲ ಆಸ್ತಿನಾಗ ಪಾಲ್ ಕೇಳು ಅಂತ ನಾಚಿಕೆ ಆಗಲ್ಲ? ನಾಚಿಕೆ ಆಗಲ್ಲ ನಮ್ಮನಿಕ್ಕ?
ಹಂಗಾದ್ರೆ ನಮ್ಮ ಅಮ್ಮನ್ಕ ಊಟದ ಮನೆಯಿಂದ ಬರೋದೇನಿಲ್ಲ.
ಏನು ಬರಬೇಕು? ಕೊಡೋದೆಲ್ಲ ಕೊಟ್ಟಿದ್ದೀರಿ, ಅದನ್ನೆಲ್ಲ ವಾಪಸ್ ಕೊಟ್ಬಿಟ್ರಿ ಇವಾಗ ಕೊಡ್ತೀರಿ ತಿರ್ಗಾ. ಹಾಂ, ನಿಮ್ಮ ಅಂಗಡಿಗ ಅಲ್ಲೇ ಗೇಟಾಗ ಬಂಡವಾಳಕ್ಕೆ ಯಾರು ಕೊಟ್ಟಿರೋದು? ನಮ್ಮ ಅಪ್ಪನ ಕೊಟ್ಟಿರೋದು. ರೋಷ್ಟನ ನಿಯತ್ತಾಗಿರೋ. ಯಾಕ ನಿಯತ್ ಕಳ್ಕೊಂತೀಯ? ನೀನು ಇಂಥವಳು ಅಂತ ನಾನು ಅನ್ಕೊಂಡಿರಿಲ್ಲಮ್ಮ. ಅಲ್ಲ, ನಿಮ್ಮ ಅಮ್ಮನ ಪಾಡಕ್ಕೆ ನಿಮ್ಮ ಅಮ್ಮನಿದ್ರೆ ನಿಮ್ಮ ಅಮ್ಮನ ಇಲ್ದಿದ್ದೆಲ್ಲ ಹೇಳ್ಕೊಟ್ಟು ಕಳ್ಸಿದ್ಯಲ್ಲ ನೀನು. ಎಷ್ಟು ಮಾತ್ರ ಇರಬೇಕು ನೀನು. ಹಾಂ, ನಿಮ್ಗೆಲ್ಲ ಇಷ್ಟು ಸಹಾಯ ಮಾಡೋ ಬದಲು ಒಂದು 4 ಪ್ರಾಣಿಕ ಊಟ ಹಾಕಿದಿದ್ರೆ ಎಷ್ಟೋ ನಿಯತ್ತಾಗಿರೋವು. ನಿಮ್ಗೆ ನಿಯತ್ತಿಲ್ಲ.
ಲೇ ಚಿಕ್ಕೋನೆ, ಎಲ್ಲ ನೋಡ್ಕೊಳ್ಳಿ ಬಿಡ. ಯಾಕೆ ಇವಾಗ ನೀನು?
ಸುಮ್ಮನೆ ಇರತ್ತ ನೀನು, ಸುಮ್ಮನೆ ಇರೋ. ನಾನು ಯಾವಾಗ ನೋಡು ನಿಮ್ಮ ಪರನೇ ಮಾತಾಡ್ತಾ ಇದ್ನಿ. ಏನ ನಮ್ಮ ಅಮ್ಮನ ಮಾತಾಡಿದ್ರೆ, ನಮ್ಮ ಅತ್ತೆ ಸುದ್ದಿ ಎತ್ತಿದ್ರೆ ನಾನು ಅಷ್ಟೇ ಅಂತ. ಇವತ್ತು ನೀನು ಅಂತ ಕೆಲಸ ಮಾಡ್ಬಿಟ್ಟು ಬಂದ್ಬಿಟ್ಟೆ. ನಮ್ಮ ಮನ್ಸುಗಳಿಗೆ ಎಷ್ಟು ಬೇಜಾರಾಗಿಲ್ಲ? ಹಾಂ, ನಮ್ಮ ಅಪ್ಪನ ತಂಗಿಗಳು ತಂಗಿಗಳಂತ ತಂಗಿಗಳ ಮೇಲೆ ಪ್ರಾಣ ಇಟ್ಕೊಂಡಿದ್ನು. ಆ ಅಪ್ಪನ್ಕ ನೀವು ನಂಬಿಕೆ ದ್ರೋಹ ಮಾಡಿಬಿಟ್ರಲ್ಲ, ನೀವು ಮಾಡಿದ್ ಸರಿನಾ? ಹಾಂ,
ಏ ಯಾವ್ದೋ ಒಂದು ಕೆಟ್ಟಗಳಿಗೆ ಬಿಡ, ಆಗಿದ್ದಾಗೋಯ್ತು. ಇನ್ನು ಅದನ್ನ ಯಾಕೆ ನೀನು ಗ್ಯಾಪ್ ಸತ ಚಿಕ್ಕೋನೆ? ಸುಮ್ಮನೆ ಇರೋ ಚಿಕ್ಕೋನೆ.
ಯಾಕೆ ಸುಮ್ಮನೆ ಇರಬೇಕು? ಯಾಕೆ ಸುಮ್ಮನೆ ಇರ್ಬೇಕತ್ತೆ? ಅವಳು ಬರಲ್ಲ ಅಂತಂದ್ಲು, ಬೇಕಾಗಿಲ್ಲ ನಂಕ ಅಂತಂದ್ಲು. ನಾನು ಬಲವಂತ ಮಾಡಿ ಕರ್ಕೊಂಬನ್ನಿ. ಅವಳಿಗೆ ಅಷ್ಟು ಮನ್ಸು ಕೆಟ್ಟೋಗದೆ. ಒಬ್ಬರ ಮೇಲೆ ಕೋಪ ಮಾಡ್ಕೊಂಡವಳಲ್ಲ, ಒಬ್ಬರು ನನ್ನ ಮಾತಂದವಳಲ್ಲ ನನ್ನ ನೆಂಟರು. ಇವತ್ತು ನಿಮ್ಮನ್ನು ದ್ವೇಷಿಸ್ತಾವಳಂತಂದ್ರೆ ಅದಕ್ಕೆ ಕಾರಣ ನೀನೇ.
ಹಂಗಾದ್ರೆ ನಮ್ಮಮ್ಮನ ಆಸ್ತಿ ಕೇಳಿರೋದು ತಪ್ಪು.
ಯಾವ್ದು ಆಸ್ತಿ? ಯಾವ್ದಮ್ಮ ಆಸ್ತಿ? ಹಾಂ, ಯಾವ್ದು ಆಸ್ತಿ? ನಿಮ್ಮ ತಾತನ ಸಂಪಾದನೆ ಮಾಡಿಕ್ಕಿದ್ನಾ? ನಿಮ್ಮ ತಾತನ ಸಂಪಾದನೆ ಮಾಡಿರೋದೆಲ್ಲ ಬೀಡು ಬಿದ್ದದೆ. ಹೋಗ ಅದ್ರಾಗ ವ್ಯವಸಾಯ ಮಾಡೋಗು. ನಮ್ಮಪ್ಪನ ಸ್ವಂತ ತಗೊಂಡಿರೋದು ಇದೆಲ್ಲನೂ. ನಮ್ಮಪ್ಪನ ಆಸ್ತಿ ಒಳಗೆ ನಿಮ್ಗೆಲ್ಲ ಯಾಕೆ ಪಾಲು ಕೊಡಬೇಕು? ನಮ್ಮಪ್ಪನ ಕಷ್ಟ ಬಿದ್ದಿರೋದು ಆಯ್ತಾ? ನಿಮ್ಮ ತಾತಂದು ಯಾವುದು ಆಸ್ತಿ ಇಲ್ಲ. ನಿಮ್ಮ ತಾತನ ಆಸ್ತಿನಾಗ ಏನಿದ್ರು ಪಾಲು ತಗೊಬೇಕು. ನಮ್ಮಪ್ಪನ ಹತ್ರ ಎಲ್ಲ ಪಾಲು ಕೇಳೋದು ನಿಮಗೆ ನಾಚಿಕೆ ಆಗಲ್ಲ? ಕೇಳ ನಿಮ್ಮಪ್ಪನು ನಿಮ್ಮ ಅಮ್ಮನ ಹತ್ರ. ನಮ್ಮ ಹತ್ರ ಕೇಳ್ತಾ ಇದೆಯಾ?
ಏಯ್ ಸುನೀತಾ, ಹೋಗಮ್ಮ ನೀನು ಮನೆಗೆ ಹೋಗು. ಯಾಕೆ ಇವಾಗ? ಹಾಂ, ಯಾಕೆ ಹೇಳಿ ಇವಾಗ? ಅವರೇನೋ ಬರ್ದೆ ಬರ್ದೆ ಬಂದವ್ರು ಏನೋ ನೆಮ್ಮದಿಯಾಗಿರ್ಲಿ, ನೀನು ಹೋಗು, ಮನೆಗೆ ಹೋಗು.
ಮಾವ ಸುಮ್ಮನೆ ಇರ್ತೇ ನೀನು? ಯಾಕೆ ಇವಾಗ ನೀನು ಮಾತಾಡ್ತಾ ಇರೋದು?
ಅವ್ರ ಸುದ್ದಿ ಎಲ್ಲ ನಮ್ಗೆ ಯಾಕೆ ಬೇಕು? ನೀನು ಸುಮ್ಮನೆ ಇರೋಕ್ಕಾಗಲ್ಲ. ನೀನು ಬಂದಿದ್ದೀರಾ, ನಮ್ಮ ಅಪ್ಪನು ನಮ್ಮ ಅಮ್ಮನ ಮಾತಾಡಿಸ್ತೀರಾ, ಓದ್ತೀರಾ, ಅಷ್ಟು ನೋಡ್ಕೊಬೇಕು. ಬೇರೆಯವ್ರ ಸುದ್ದಿ ನಮ್ಗೆ ಬೇಕಾಗಿಲ್ಲ.
ಅದಂತೂ ಸರಿ ಬಿಡು. ಹ್ಞೂ, ನಮ್ಮಪ್ಪನ ಎಲ್ಲರೂ ನಮ್ಮವರೇ ನಮ್ಮವರೇ ಅಂತ ಎಲ್ಲರಿಗೂ ಸಹಾಯ ಮಾಡಿದ್ನು. ಅವರೇ ಇವತ್ತು ನಮ್ಗೆ ಮುಳುವಾದ್ರು ನೋಡಿ ಎಂಥ ಜನಗಳು. ಎತ್ತಿರೋ ತಂದೆ ತಾಯಿ ಹತ್ರ ಆಸ್ತಿ ಆಸ್ತಿ ಕೇಳೋದು ಬಿಟ್ಬಿಟ್ಟು ನಮ್ಮ ಹತ್ರ ಕಳ್ಸವಳೆ ಆಸ್ತಿ ಇಸ್ಕೊಂಬ ಹೋಗು ಅಂತ. ಅದೇ ಬೇರೆಯವರಾಗಿದ್ರೆ ಗೂಬಿಗೆ ಸರಿಯಾಗಿ ಎರಡು ಅನಿಸ್ತಾ ಇದ್ನಿ.
ಬಾಬಾ ನೋಡ್ಕೊಂಡು ಮಾತಾಡು, ಏನು ಹಂಗೆ ಮಾತಾಡ್ತಾ ಇದೀಯಾ?
ಏಯ್, ಇನ್ನಾರು ವರ್ಷ ಇಲ್ಲೇ ಇದೆಯಾ ಅಂತಂದ್ರೆ ಸರಿಯಾಗಿ ಬಾಸ್ತೀನಿ ನಿಂಕ. ಬಾಯಿ ಮುಚ್ಕೊಂಡು ಹೋಗ್ಬೇಕು.
ಏ ಸುನೀತಾ, ಏ ಎಷ್ಟೊತ್ತಾಯ್ತು ನೀನು ಬಂದ? ಇದ್ಯಾಕೆ? ನಡಿ ಹೋಗೋಣ.
ಹೋಗೋಕೆ ಮುಂಚೆ ನಾನು ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊ. ನಿಮ್ಮ ಅಮ್ಮನ್ನ ಪಾಲ್ ಕೇಳೋಗು, ಅದು ಕೇಳೋಗು, ಇದು ಕೇಳೋಗು ಅಂತ ಏನಾನ ಕಲ್ಸಿದ್ದಿ ಅಂದರೆ ಚೆನ್ನಾಗಿರಲ್ಲ ನೋಡ್ಕೊ.
ಕಳಿಸ್ತೀನಿ, ಕೋರ್ಟಾಗ ಕೇಸ್ ಹಾಕ್ಸ್ತೀನಿ ನಮ್ಮ ಅಮ್ಮನ ಕೈಗ.
ಏಯ್ ಹೋಗೆ, ಅದ್ಯಾವ ಕೋರ್ಟ್ ಕೊತ್ತೀಯ ಹೋಗೆ. ನಿಮ್ಮ ಅಮ್ಮನವ್ರ ಅಪ್ಪನವನಲ್ಲ, ಅವ್ರ ಅಪ್ಪನ ಆಸ್ತಿ ಒಳಗೆ ಮಾತ್ರ ನಿಮ್ಮ ಅಮ್ಮನ್ಕ ಪಾಲು. ನಮ್ಮ ಅಪ್ಪನ ಸಂಪಾದನೆ ಮಾಡಿರೋದ್ರಾಗೆಲ್ಲ ಪಾಲು. ಎಲ್ಲ ತಿಳ್ಕೊಂಡು ಕರೆಕ್ಟಾಗಿ ಮಾತಾಡೋ. ಇಲ್ಲ ಅಂತಂದರೆ ಬಾಯಿ ಮುಚ್ಕೊಂಡಿರೋ. ಯಾವ ಕೋರ್ಟ್ಗೆ ಹೋದ್ರೂ ಅಷ್ಟೇ, ಇರೋ 4 ಎಕರೆ ಜಮೀನಾಗೆ ಭಾಗ ಬರೋದು. ನಮ್ಮ ಅಪ್ಪನ ಇವಾಗ ಏನು ಸಂಪಾದನೆ ಮಾಡೋನೆ, ಅದ್ರಾಗ ಯಾವುದ್ರಾಗೂ ಭಾಗ ಇಲ್ಲ. ಅರ್ಥ ಮಾಡ್ಕೊಂಬಿಡು.
ಯಾಕೆ ಭಾಗ ಇಲ್ಲ ನಮ್ಮ ಅಮ್ಮನ್ಕ?
ನಮ್ಮ ಅಪ್ಪನ ಸ್ವಯಾರ್ಜಿತ ಅದು, ನಮ್ಮ ಅಪ್ಪನ ಕಷ್ಟಪಟ್ಟು ಸಂಪಾದನೆ ಮಾಡಿರೋದು. ಹ್ಞೂ.
ಮಾವ ಅಂತೂ ಏನಕ್ಕೆ ಮಾವ ಅವ್ರನ್ನೆಲ್ಲ ಮಾತಾಡಿಸ್ತೀನಿ ನೀನು? ಸುಮ್ಮನೆ ಇರುವ. ಏ ಏಯ್ ಸುನೀತಾ ಬಾ, ಏನಿದ್ ನಿಂದು? ನನ್ನ ಪಾಡಕ್ಕೆ ನಾನು ಬಂದ್ರೆ ನೋಡಿ ಹೆಂಗ್ ಮಾತಾಡ್ತಾವನೆ.
ಲೇ, ಅವನೇ ಗಿವ್ನೇ ಅನ್ಬೇಡ ನೀನು. ಬಾಯಿ ಮುಚ್ಕೊಂಡು ಇಲ್ಲಿಂದ ಜಾಗ ಖಾಲಿ ಮಾಡು. ಅವನೇ ಗಿವ್ನೇ ಅಂದಿದ್ದೆ ಅಂದರೆ ಗೂಬಿಗೆ ಸರಿಯಾಗಿ ಹಾಕ್ತೀನಿ.
ಏನಣ್ಣ ಮಾತುಗಳಷ್ಟು ಮರ್ಯಾದೆಯಿಂದ ಮಾತಾಡು. ಏನು ಹಂಗೆ ಮಾತಾಡ್ತಿದ್ಯಾ? ಒಂದು ಹೆಣ್ಮಗುಗೆ ಹೆಂಗ್ ಮರ್ಯಾದೆ ಕೊಡ್ಬೇಕು ಅನ್ನೋದು ನಿಂಗೆ ತಿಳಿಯಲ್ಲ?
ಎಂಥವ್ರಿಗೆ ಯಾವ ಥರ ಮರ್ಯಾದೆ ಕೊಡಬೇಕು ಅಂತ ನಮ್ಮ ಅಪ್ಪನ ಹೇಳ್ಕೊಟ್ಟವನೆ. ನಿನ್ನಿಂದ ಕಲಿಬೇಕಾಗಿದ್ದೇನಿಲ್ಲ. ಜಾಗ ಖಾಲಿ ಮಾಡ ಲೈ, ಜಾಗ ಖಾಲಿ ಮಾಡ.
ಮಾತು ಮಾತು ಮರ್ಯಾದೆಗೆ ಬರ್ಲಿ.
ಮರ್ಯಾದೆಗೇನೆ ಹೇಳ್ತಾ ಇರೋದು. ನಿಮ್ಗಿಷ್ಟು ಮರ್ಯಾದೆ ಕೊಡೋದು ಹೆಚ್ಚೆ. ಜಾಗ ಖಾಲಿ ಮಾಡ.
ಏ ಸುರೇಶ, ಸುಮ್ಮನೆ ಇರೋ. ಯಾಕೋ ಇವಾಗ, ಯಾಕೆ ಇವಾಗ ಅವ್ನು ಸುದ್ದಿ ಕೊತ್ತಿರೋದು? ಹಾ, ನೀವು ತಪ್ಪು ಮಾಡಿದ್ರಿ ತಾನೇ? ಮಾಡಿದ್ರಲ್ಲ ತಪ್ಪು. ಏನತ್ತ ಹಿಂಗೆ ಮಾತಾಡ್ತಾ ಇದೆಯಾ? ಲೇ, ನೀವು ನಾನು ಕೇಳ್ಕೊಟ್ಟಿರೋದು ನಿಜ ತಾನೇ? ಹೋಗಿ ಪಾಲ್ ಕೇಳು ಅಂತ. ಹಾಂ, ಕೊಡೋಕ್ಕಾಗಲ್ಲ ಅಂತ ಹೇಳಿದ್ರಲ್ಲ, ಅಪ್ಪನ ಆಸ್ತಿ ಒಳಗೆ ಮಾತ್ರ ಅಷ್ಟೇ ಮಕ್ಕಳಿಗೆ ಪಾಲು. ಅವರು ಸ್ವಯಾರ್ಜಿತವಾಗಿ ಸಂಪಾದನೆ ಮಾಡಿದ್ರಾಗ ಯಾವುದೂ ಪಾಲು ಕೊಡಲ್ಲ. ನಮ್ಮ ಅಪ್ಪನ ಆಸ್ತಿ ಏನಿತ್ತೋ ಅದ್ರ ಪಾಲು ನಂಗೆ ಬಂದೈತೆ. ನಿಮ್ಮ ಮಾತು ಕೇಳಿ ಹೋದ್ನಲ್ಲ, ನಂದೇ ತಪ್ಪು. ಸುಮ್ಮನೆ ಇರಬೇಕಾಗಿತ್ತು ನಾನು. ಏಯ್ ನಡಿ ನಡಿ, ನಿನಗೆ ಬುದ್ಧಿ ಇಲ್ಲ, ನಡಿ.
ಏಯ್ ಲೇ ಹೀರೆ, ಎಲ್ಲ ನೀನೇ ಮಾಡಿದ್ದೆ, ನಿಯತ್ತಿಲ್ಲ ಲೇ ನಿಂಕ. ಲೇ ಅಯ್ಯಪ್ಪನ ಎಷ್ಟು ಮಾಡಿದ್ನು, ಹಾಂ ನಿಯತ್ತಿಲ್ಲ ನಿಂಕ.
ಅಯ್ಯೋ ಏನೋ ಹಿಂಗೆ ಮುಂಕು ತೂರ್ಕೊಂಡಿದ್ದು ನೀನು ಬಿಡಪ್ಪ, ಹೇಳಿದ್ದೀನಿ ಹೇಳ್ಬೇಡ. ಏ ಸಾವಿತ್ರಿ, ಕಾಫಿ ಕುಡಿತೀನಮ್ಮ ಚಿಕ್ಕೋನೆ?
ಈಗ ಹೋಗತ್ತೆ ಕಾಫಿ ಕುಡಿಯೋಣ. ನೋಡತ್ತೆ, ನಾನು ಹೇಳೋದು ಒಂದು ಮಾತು, ನಿಯತ್ತಾಗಿದ್ದರೆ ಪ್ರಾಣ ಬೇಕಾದ್ರೂ ಕೊಡೋಣ. ಹಿಂಗೆ ದಾರಿ ತಪ್ಪು ಕೆಲಸ ಮಾಡಿದ್ರೆ ಪ್ರಾಣ ತೆಗೆಯೋಕ್ಕೂ ರೇಸಲ್ಲ ಅಷ್ಟೇ ನಾನು ಹೇಳೋದು. ಏನಕ್ಕೆ ಬೇಕಾಗಿತ್ತು, ಏನಕ್ಕೆ ಬೇಕಾಗಿತ್ತು ಹೇಳು ನಿಂಕ ಇದೆಲ್ಲನೂ? ಇರೋದಿಬ್ರು ಹೆಣ್ಮಕ್ಳು, ಅವ್ರವ್ರ ಮನೆಗೆ ಅವ್ರು ಆರಾಮ್ಗೆ ಅವರೇ. ಇದೆಲ್ಲ ಏನಕ್ಕೆ ಬೇಕಾಗಿತ್ತು ಹೇಳು?
ಎಲ್ಲ ನೋಡ್ಕೊಳ್ಳಿ ಬಿಡಪ್ಪ, ಏನೋ ಅವಳು ಸುನೀತಾ ಬಾಯಿ ದುಡ್ಕಿ ಅನ್ಬಿಟ್ಲು.
ಓ ಬಿಡ, ಅದನ್ನ ತಿರ್ಗಾ ಹೇಳಿದ್ನಿ ಹೇಳಿದ್ನು ಒಂದ್ಸ್ಕೆ ಯಾಕೋ ಬೇಜಾರಿಸ್ತೀಯಾ?
ಸರಿ ಬಿಟ್ಟಾಕತ್ತ.
ಚೆನ್ನಾಗೋಮ್ಮ ಚೈತನ್ಯ, ಆದಿಶಂಕರ, ರಾಮಣ್ಣನ್ ಕೊಟ್ರಾ?
ಹ್ಞೂ ಗೀತಾ ಆಂಟಿ, ಕೊಟ್ರಿ. ಚೆನ್ನಾಗಿತ್ತು ಫ್ರೆಂಚ್ ಫ್ರೈ.
ಸ್ನೇಹ ಪುಟ್ಟಿ ಚೆನ್ನಾಗೈತಾ?
ಥೂ, ನಿಮ್ಮ ಮಕ ಹೆಂಗೈತ ಹಂಗೆ ಮಾಡಿದ್ದೀರಾ. ಅಲ್ಲ, ಇನ್ನೂ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಬೇಕಂತ ನಿಮ್ಗೇನ್ ಗೊತ್ತಾಗಲ್ವ ಅಷ್ಟು ಮಾತ್ರ? ಹಾ? ಲೇ, ಮುಚ್ಚ ಬಾಯ್, ಮುಚ್ಚ ಬಾಯ್. ಎಷ್ಟು ಚೆನ್ನಾಗೈತೆ ತಿನ್ನಕ್ಕೆ, ಕರಂ ಕರಂ ಅಂತ. ಲೇ, ನೀನ್ ಬಾಯ್ ಮುಚ್ಕೊಂಡಿರೋ. ನಿಮ್ಮ ಮಕ ಹೆಂಗೈತೆ ಹಂಗೆ ಮಾಡಿದ್ದೀರಿ. ಅದು ಮಾಡ್ಕೊಡ್ತೀನಿ ಇದು ಮಾಡ್ಕೊಡ್ತೀನಿ ಅನ್ಬಿಟ್ಟು ಬೇಯ್ದಿದ್ದು ಬೆಂದಿದ್ದು ಕೊಡ್ತಾ ಇರಾ. ಹೊಟ್ಟೆ ನೋವು ಬಂದ್ಬಿಟ್ಟ ಬೇದಿ ಎತ್ಕೊಂಡೆ ಅಂತ. ಥೂ, ಸ್ಕೂಲ. ಲೇ, ಚೆನ್ನಾಗೈತೆ ತಿನ್ನೆ, ತಿನ್ನೋಡೆ. ನೋಡಿದ್ದೀನಿ ನಾನು, ಈ ಅಮ್ಮನ ಮಕ ಹೆಂಗೈತೆ ಹಂಗೆ ಐತೆ. ಲೇ ಸ್ನೇಹಿ! ಏನ ಏನ್ ಹೇಳ? ಸ್ನೇಹ, ನಿಂಗೆ ಹೊಡಿತೀನಿ ನೋಡ್ಕೊ. ಬೇಡ ಅಂತಂದ್ರೆ ಸುಮ್ಮನೆ ಅಲ್ಲೇ ಇಡ್ಬೇಕು, ನಾವೇ ತಿನ್ಕೊಂತ ಇದ್ರಿ. ಆಂಟಿ ಮುಖ ಕೊಡ್ತಿದ್ದು ಕೊಬ್ಬ ನಿಂಗೆ. ಎಲ್ಲ ನೀವೇ ತಿಳ್ಕೊಳ್ರಿ. ಯಮ್ಮನ ಮಕ ಹೆಂಗೈತೆ ಹಂಗೆ ಮಾಡವಳೆ. ಒಂದ್ ಅಡ್ಗೆನೂ ಚೆನ್ನಾಗಿ ಮಾಡಕ್ ಬರಲ್ಲ. ಅದು ಮಾಡ್ಕೊಡ್ತೀನಿ ಇದು ಮಾಡ್ಕೊಡ್ತೀನಿ ಅನ್ಬಿಟ್ಟು ಏನು ಮಾಡ್ಕೊಟ್ಟಿಲ್ಲ. ಗೀತಾ ಆಂಟಿ, ಗೀತಾ ಆಂಟಿ, ನೀವು ಬೇಜಾರ್ ಮಾಡ್ಕೊಂಬಿಟ್ರಿ. ಅವಳು ಹಂಗೆ ಯಾವಾಗ್ಲೂನು. ಅವಳು ಎಲ್ಲಾರ ಮೇಲೆ ಹಂಗೆ ಜಗಳ ಮಾಡ್ತಾ ಇರ್ತಾಳೆ, ನೀವು ಬೇಜಾರ್ ಮಾಡ್ಕೊಂಬಿಟ್ರಿ.
ಇಲ್ಲಪ್ಪ, ಇಲ್ಲ ಇಲ್ಲ, ಬೇಜಾರು ಮಾಡ್ಕೊಂಡಿಲ್ಲ. ತಿನ್ರಿ, ಚೆನ್ನಾಗೈತಲ್ಲ.
ನಿಜವಾಗ್ಲೂ ಚೆನ್ನಾಗೈತೆ ಆಂಟಿ, ನಿಜವಾಗ್ಲೂ ಚೆನ್ನಾಗೈತೆ. ನೀವು ಬೇಜಾರ್ ಮಾಡ್ಕೊಂಬಿಟ್ರಿ, ನಾವು ತಿಂತೀವಿ. ರಾಮು ಅಣ್ಣನು ಬುಕ್ಸ್ ಓದ್ಕೊಂತವ್ರೆ, ತಿಂತೀನಿ ಓದ್ಕೊಂಡು ಅಂತಂದ್ರು.
ಸರಿ ಆಯಿತು, ಸ್ನೇಹಗೆ ಏನು ಬೇಕೋ ಅದೇ ಮಾಡಿರ್ತೀನಿ ನಾನು.
ಮುಂದುವರಿಯುವುದು.